ಸ್ನೇಹಿತರೆ ಎಲ್ಲರಿಗೂ ಎಂ ಜಿ ಎನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. gruhalakshmi ಯೋಜನೆಯ ಫಲಾನುಭವಿಗಳಿಗೆ lakshmi hebblkar ಅವರು ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಹನ್ನೆರಡು ಮತ್ತೆ ಹದಿಮೂರನೇ ಕಂತಿನ ಹಣದ ಬಗ್ಗೆ ಲೇಟೆಸ್ಟ್ ಆಗಿ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಆ ಒಂದು ಅಪ್ಡೇಟ್ ಏನು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ತಪ್ಪದೇ ಎಲ್ಲರೂ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ನಾನು ಅಪ್ಲೋಡ್ ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಮೊದಲು ಬರುತ್ತೆ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡೋದ್ರ ಮುಖಾಂತರ ಸಪೋರ್ಟ್ ಮಾಡಬಹುದು ಸ್ನೇಹಿತರೆ. ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಓಕೆ ಸ್ನೇಹಿತರೆ, ನೀವು ಇಲ್ಲಿ ನೋಡ್ತಿರ್ಬೋದು lakshmi hebblkar ಅವರು ಹನ್ನೆರಡು ಮತ್ತೆ ಹದಿಮೂರನೇ ಕಂತಿನ ಹಣದ ಬಗ್ಗೆ, ಅಂದ್ರೆ ಜುಲೈ ಮತ್ತೆ ಆಗಸ್ಟ್ ತಿಂಗಳ ಹಣ ಇದುವರೆಗೂ ಕೂಡ ಬಿಡುಗಡೆ ಆಗಿಲ್ವಲ್ಲ, ಅದರ ಬಗ್ಗೆ ಇಲ್ಲಿ ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಇದು ನಿನ್ನೆ ಒಂದು ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು. ನೀವು ಸ್ಕ್ರೀನ್ ಅಲ್ಲಿ ನೋಡ್ತಿರ್ಬೋದು, ಮಹಿಳೆಯರಿಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಪಾವತಿಸುವ gruhalakshmi yojane ಎಂದಿಗೂ ಬಂದ್ ಆಗುವುದಿಲ್ಲ. ಇದು ನಿತ್ಯ, ಇದು ಸತ್ಯ, ನಿರಂತರವಾಗಿ ಇರುತ್ತದೆ. ಸೊ ಬಾಕಿ ಇರುವ ಎರಡು ತಿಂಗಳ ಹಣ ಒಂದೇ ಸಲ ಖಾತೆಗೆ, ಅಂದ್ರೆ ಮಹಿಳೆಯರ ಖಾತೆಗೆ ಜಮೆ ಆಗಲಿದೆ. ಅಂದ್ರೆ ಹನ್ನೆರಡು ಮತ್ತೆ ಹದಿಮೂರನೇ ಕಂತಿನ ಹಣ ಒಂದೇ ಸಲ ಖಾತೆಗೆ ಎರಡು ತಿಂಗಳ ಹಣ ನಾಲ್ಕು ಸಾವಿರ ರೂಪಾಯಿ ಜಮೆ ಆಗಲಿದೆ ಅಂತ ಇಲ್ಲಿ lakshmi hebblkar ಅವರು ಹೇಳಿರುವಂತದ್ದು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, gruhalakshmi yojane ನಿತ್ಯ, ಸತ್ಯ, ನಿರಂತರವಾದುದು. ಕಳೆದ ಎರಡು ತಿಂಗಳ ಬಾಕಿ ಹಣವನ್ನು, ಅಂದ್ರೆ ಜುಲೈ ಮತ್ತೆ ಆಗಸ್ಟ್ ತಿಂಗಳ ಹಣವನ್ನ ಒಂದೇ ಬಾರಿ ಖಾತೆಗೆ ಜಮಾ ಮಾಡಲಾಗುವುದು. ಲಿಂಗತ್ವ ಅಲ್ಪಸಂಖ್ಯಾತರಿಗೆ ಮೂರು ತಿಂಗಳ ಹಿಂದಷ್ಟೇ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಅವಕಾಶವನ್ನ ಕೊಡಲಾಗಿತ್ತು. ಅವರಿಗೂ ಸಹ ಒಮ್ಮೆಲೆ ಅಂದ್ರೆ ಒಟ್ಟಿಗೆನೆ ಆರು ಸಾವಿರ ರೂಪಾಯಿ ಹಣವನ್ನ ಜಮೆ ಆಗಲಿದೆ, ಅಂದ್ರೆ ಪಾವತಿ ಆಗಲಿದೆ ಎಂದು ಇಲ್ಲಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸಾಕಷ್ಟು ಜನ gruhalakshmi ಯೋಜನೆಯ ಫಲಾನುಭವಿಗಳು ಕೇಳ್ತಾ ಇದ್ರಿ, ನಮ್ಗೆ ಇನ್ನೂ ಕೂಡ ಹನ್ನೆರಡು ಮತ್ತೆ ಹದಿಮೂರನೇ ಕಂತಿನ ಹಣ ಬಂದಿಲ್ಲ ಅಂತ ಸಾಕಷ್ಟು ಜನ ಕಾಮೆಂಟ್ ಮುಖಾಂತರ ಕೇಳ್ತಾ ಇದ್ರಿ. ನೋಡಿ, ಇನ್ನು ಹನ್ನೆರಡು ಮತ್ತೆ ಹದಿಮೂರನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ. lakshmi hebblkar ಅವರು ಹೇಳಿರುವ ಹಾಗೆ ಎರಡು ತಿಂಗಳ ಹಣವನ್ನ, ಅಂದ್ರೆ ಹನ್ನೆರಡು ಮತ್ತೆ ಹದಿಮೂರನೇ ಕಂತಿನ ಹಣವನ್ನ ಒಟ್ಟಿಗೆ ಜಮೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ಈ ಒಂದು ಎರಡು ತಿಂಗಳ ಹಣ ಒಟ್ಟಿಗೆ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಇಲ್ಲಿ ಯಾವುದೇ ದಿನಾಂಕವನ್ನ ಕೊಟ್ಟಿಲ್ಲ. gruhalakshmi ಯೋಜನೆ ಹಣ ಹನ್ನೆರಡು ಮತ್ತೆ ಹದಿಮೂರನೇ ಕಂತಿನ ಹಣ ಬಿಡುಗಡೆ ಆದಾಗ ಖಂಡಿತವಾಗ್ಲೂ ನಾನು ನಿಮ್ಗೆ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ಹಾಗೇನೆ ಲಿಂಗತ್ವ ಅಲ್ಪಸಂಖ್ಯಾತರು ಯಾರು gruhalakshmi ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿದ್ರಿ, ಸೊ ನಿಮ್ಗೆ ಆರು ಸಾವಿರ ರೂಪಾಯಿ ಬರುತ್ತೆ. ಅಂದ್ರೆ ಮೂರು ತಿಂಗಳ ಹಣ ಒಟ್ಟಿಗೆನೆ ಆರು ಸಾವಿರ ರೂಪಾಯಿ ಬರುತ್ತೆ. ಸೊ ಒಂದ್ ವೇಳೆ ನೀವೇನಾದ್ರೂ ಎರಡು ತಿಂಗಳ ಹಿಂದೆ ಅರ್ಜಿಯನ್ನ ಸಲ್ಲಿಸಿದ್ರೆ ನಾಲ್ಕು ಸಾವಿರ ರೂಪಾಯಿ ಬರುತ್ತೆ. ಒಂದು ತಿಂಗಳ ಅರ್ಜಿಯನ್ನ ಸಲ್ಲಿಸಿದ್ರೆ ನಿಮ್ಗೆ ಆ ಎರಡು ಸಾವಿರ ರೂಪಾಯಿ, ಅಂದ್ರೆ ಒಂದು ತಿಂಗಳ ಹಣ ಬರುತ್ತೆ ಅಂತ ಇಲ್ಲಿ lakshmi hebblkar ಅವರು ಹೇಳಿದ್ದಾರೆ. ಹಾಗೇನೆ ಹನ್ನೆರಡು ಮತ್ತೆ ಹದಿಮೂರನೇ ಕಂತಿನ ಹಣ ಯಾರಿಗೆ ಬಂದಿಲ್ಲ ಅವರಿಗೆ ಬಿಡುಗಡೆ ಆದಾಗ ಒಟ್ಟಿಗೆನೆ ನಾಲ್ಕು ಸಾವಿರ ರೂಪಾಯಿ ಬರುತ್ತೆ ಅಂತ ಇಲ್ಲಿ lakshmi hebblkar ಅವರು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬಹುದು. ಜುಲೈ ಮತ್ತೆ ಆಗಸ್ಟ್ ತಿಂಗಳ ಹಣ ಅಂದ್ರೆ ಹನ್ನೆರಡು ಮತ್ತೆ ಹದಿಮೂರನೇ ಕಂತಿನ ಹಣ ಬಿಡುಗಡೆ ಆದ್ರೆ ಖಂಡಿತಲ್ಲೂ ನಾನು ನಿಮ್ಗೆ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ಇದಿಷ್ಟು gruhalakshmi yojane ಬಗ್ಗೆ ಇರುವಂತಹ ಲೇಟೆಸ್ಟ್ ಅಪ್ಡೇಟ್. ಮುಂದಿನ ಇದೇ ರೀತಿಯಾದಂತಹ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೂ thank you so much, thank you for watching.